हमारी बारी आएगी ना, बारी आएगी ना, तब आवाज भी निकालना पाओगे।
ಬೇಗ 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 ಹುಡುಗರು, ಯಾಕಪ್ಪ ನನ್ನ ಮರ್ಯಾದೆ ಕಳಿಬೇಡ್ರು. ಇಲ್ಲಿ ನೋಡ್ರಿ, ಹೆಣ್ಮಕ್ಳು ಇಲ್ಲಿ 5 ಜನ ಸೇರಿದ್ರು. Fast, fast.
हमारी बारी आएगी ना, बारी आएगी ना, तब आवाज भी निकालना पाओगे।
ಮ್ಯೂಸಿಕ್ ರೆಡಿನಾ ಸರ್? ಕರೆಕ್ಟ್ ಆಗಿ ಹಿಡಿಬೇಕು, ಮೋಸ ಮಾಡಂಗಿಲ್ಲ. ಯಾಕೆ ಸಮಯ ಜಾಸ್ತಿ ಆಗಿದೆ, ನಿಮ್ ಸಪೋರ್ಟ್ ಬೇಕು ನಮ್ಗೆ. ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ. ಇಬ್ರು ಕರೆಕ್ಟ್ ಆಗಿರ್ಬೇಕು. ಮುಂದೆ ಬನ್ನಿ, ಬೇಗ ಬರ್ಬೇಕು. ಅಯ್ಯೋ ಬರ್ರಿ, ತೋರ್ ಕೊಟ್ಟಂತ ತೋರಿ. ಹಾ, ಬಿಡ್ರಿ. ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಹಾ, ಹಿಡ್ಕೊಳ್ರಿ, ಹಿಡ್ಕೊಳ್ರಿ ಬೇಗ. ಹಾ, ಕರೆಕ್ಟಾ? ಕೈ ಹಿಡಿಯಂಗಿಲ್ಲ, ಕೈ ಬಿಡ್ರಿ ಕೆಳಗಡೆ. ಕೈ ಹಿಡಿಯಂಗಿಲ್ಲ ಹೇಳತ್ತೀನಿ. ಬಲೂನ್ಸ್ ನೀವು ಕೆಳಗಡೆ ಬಿಟ್ರೆ ಮುಗಿದು, ಅದು ಕ್ಲೋಸ್ ಆದಂಗೆ. ಮತ್ತೆ ಫುಲ್ ಫೈವ್ ಬಲೂನ್ಸ್ ಫೈವ್ ಬರ್ಬೇಕು ರಿಟರ್ನ್, ಓಕೆನಾ? ಉಲ್ಟಾ ಹೋಗ್ಬೇಕು. ಇಲ್ಲಿ ಕೇಳ್ರಿ ಅಣ್ಣ, ಪ್ಲೀಸ್ ಮ್ಯೂಸಿಕ್ ಸ್ವಲ್ಪ ಇವ್ರಿಗೆ ಅರ್ಥ ಆಗ್ಲಿ. ಉಲ್ಟಾನೆ ಹೋಗ್ಬೇಕು, ಮತ್ತೆ ಉಲ್ಟಾನೆ ಬರ್ಬೇಕು. ಮತ್ತೆ ಹಿಂಗ್ ಹೋಗಿರಿ ಅಂತ ಹಿಂಗೆ ಬರ್ಬೇಡ್ರಿ ಸ್ಟ್ರೇಟ್. ಉಲ್ಟಾ ಹೋಗ್ಬೇಕು, ಉಲ್ಟಾನೆ ಬರ್ಬೇಕು. ಅರ್ಥ ಆಯ್ತಾ ಹುಡುಗರು? ಅರ್ಥ ಆಯ್ತಣ್ಣ? ಉಲ್ಟಾನೆ ಹೋಗ್ಬೇಕು, ಮತ್ತೆ ಹಿಂಗ್ ಉಲ್ಟಾನೆ ಬರ್ಬೇಕು. ನೀನ್ ಸೀದಾ ಬರಂಗಿಲ್ಲ ಹಿಂಗೆ. ಓಕೆ, ಬಲೂನ್ಸ್ ಒಂದಾದ್ರೆ ಕೆಳಗ್ ಬಿತ್ತಂದ್ರೆ ಫೇಲ್. ಹಾ, ಹಿಂಗ್ ಹೋಗ್ಬೇಕು, ಮತ್ತೆ ತಿರುಗಿ ಉಲ್ಟಾನೆ ಬರ್ಬೇಕು, ಸ್ಟ್ರೇಟ್ ಬರೋದಿಲ್ಲ. ಒಂದು ಬಲೂನ್ ಆದ್ರೆ ಕೆಳಗಡೆ ಬಿತ್ತಿ ಅಂದ್ರೆ ಫೇಲು. ಇದು ಚಾಲೆಂಜ್ ಇದೆ ನಿಮ್ಮಿಬ್ಬರ ಮಧ್ಯೆ, ಯಾಕಂದ್ರೆ ಟೈ ಅಪ್ ಆಗಿದೆ. ಉಲ್ಟಾ ಹೋಗ್ಬೇಕು, ಅರ್ಥ ಆಯ್ತಾ? ಮತ್ ನೀವು ಚಪ್ಪಾಳೆ ಹೊಡೆದಿರಿ, ತಲೆಗೆ ಹಿಡ್ಕೊಂಡು ನಿಂತೀರಿ. Okay, start the game, play the music. ಹಾ, ಹೋಯ್ತು. ಇಲ್ಲಿ ಏ ಮಿಸ್ ಮಾಡಂಗಿಲ್ಲ. ಯಾರು ಕೈ ಬಿಡ್ರಿ, ಕೈ ಹಿಡಿಯಂಗಿಲ್ಲ ಬಲೂನ್ಗೆ. ಯಾರ್ ಬಲೂನ್ ಜಾಸ್ತಿ ರಿಟರ್ನ್, ಕೈ ಹಿಡಿಯಂಗಿಲ್ಲ. ಬಲೂನ್ ರಿಟರ್ನ್ ಉಲ್ಟಾ ಬರ್ಬೇಕು, ಉಲ್ಟಾ ಬರ್ಬೇಕಂತ ಹೇಳಿದೀನಿ. ಉಲ್ಟಾ ಉಲ್ಟಾ, ನೀವು ಉಲ್ಟಾ ಬರ್ಬೇಕು. ಹಾ, ತಿರುಗ್ರಿ. ಲಾಸ್ಟ್ ಕ್ಯಾಂಡಿಡೇಟ್ ಉಲ್ಟಾ ತಿರುಗಮ್ಮ ನೀನಿ. ಕೈ ಹಿಡಿಯಂಗಿಲ್ಲ. ಏ, ಹಂಗ್ಯಾಕ್ ಮಾಡತ್ತೀರಿ? ಏ, ಕೈ ಹಿಡಿಯಂಗಿಲ್ಲ ಬಲೂನ್ಸ್. ಕೈ ಕೆಳಗ್ ಮಾಡ್ರಿ, ಮತ್ತ ಕೈ ಹಿಂದ್ ಕಟ್ಕೊಳ್ರಿ ಎಲ್ಲಾರು. ಕೈ ಹಿಂದ್ ಕಟ್ಕೊಳ್ರಿ. ಯಾವ ನೀ ಕೈ ಹಿಂದ್ ಕಟ್ಕೊಳ್ಳುವ? ಹಾ, ಕೈ ಹಿಂದ್ ಕಟ್ಕೊಳ್ರಿ ಅಣ್ಣ, ಕೈ ಹಿಂದ್ ಕಟ್ಕೊಳ್ರಿ. ಹೆಂಗ್ ನಿಂತೀರಿ? ಇಲ್ಲಿ ಎಷ್ಟ್ ಜನ ಇದ್ರಿ? ಇನ್ನೊಬ್ರು ಬೇಕಲ್ಲ. ಯಾವ ಪ್ಲೀಸ್ ಬರ್ರಿ ಬರ್ರಿ, ಬೇಗ ಬರ್ರಿ. ಏ, ಬಲೂನ್ ಕೊಡೋ ಮರೆ. ಹಾ, ತಗೊಳ್ಳಿ. ಮಾಡ್ದಂಗ್ ಮಾಡ್ತೀರಲ್ಲ. Okay, ready. ಅಮ್ಮ, ಹಣಿಗೆ ಹಿಡಿಬೇಕು, ಇದಂಗಲ್ಲ. ಹಣಿಗೆ ಹಿಡೀರಿ. ಓಕೆ, ಹಿಂಗ ಹೋಗೋದು, ಹಿಂಗ ಬರೋದು. ಕೈ ಯಾರು ಮೈ ಎತ್ತಂಗಿಲ್ಲ. ಏ, ಕೈ ಮೇಲೆ ಎತ್ಕೊಂಡು ಮತ್ತೆ ಕೈ ಎತ್ತ. ಅಮ್ಮ, ಇಲ್ಲಿ ನೋಡ್ರಿ, ನೀವೇ ನೋಡ್ಬೇಕು. ಇವಾಗ ಹೆಂಗನ ಫೈನಲ್ ಮಾಡ್ಬೇಕಿದೆ. ಏ, ಈ ಕಡೆ. ಏ, ನೋಡ್ರಿ, ನೀವೇ ಅಂಪೈರ್ಸ್ಗಳು. ಓಕೆ, ಸ್ಟಾರ್ಟ್ ಮಾಡ್ಲಾ? ಸ್ಟಾರ್ಟ್ ಮಾಡ್ಲಾ? ಯಾರ್ ಬಲೂನ್ಸ್ ಜಾಸ್ತಿ ರಿಟರ್ನ್ ನಾನು ನೋಡಂಗಿಲ್ಲ ನೋಡ್ರಿ ಮತ್ತೆ. Okay, ready, start.